ಗೋಷ್ಠಿ ನಿನಗೆ ಹಾತಕ್ಕೆ ಬೇಕು. ನಾನು ಹಡವಿ ಮನುಷ್ಯಳು ನಿಜ. ಇಲ್ಲಿ ಸಂಚಾರ ಮಾಡುವ ಸಿಂಹ ಸರ್ಪ ಮುಂತಾದ ಕೆಟ್ಟ ಮೃಗಗಳು ನಮಗೇನು ಮಾಡುವುದು? ಹಾಗೂ ಭಯಂಕರವಾದ ರಕ್ಕಸರು ನಮಗೇನು ಮಾಡುವರು? ಸುಮ್ಮನೆ ನಿನ್ನ ಸ್ಥಳಕ್ಕೆ ತೆರಳುವಂತವನಾಗಲ ಬಂಡ.
ಜನರೇ,
ಆ
ನಿನ್ನ ವಿಚಾರವನ್ನು ಮಾಡಿದ ಕೂಡಲಕ್ಕೆ ನಾನೇನು ಅಜ್ಞಾನಿಯಲ್ಲ.
ಆ ಆ
ನಿನ್ನ ತವರ ಮನೆ ಕಡೆಗೆ ಆಸೆ ಇದ್ದಿದ್ದನ್ನು ಇದುವರೆಗೆ ನಾನು ಸುಮ್ಮನಿದ್ದೆ.
ಆ ಆ
ನೀವೇ ಆಡಿದರೆ ನನಗೆ ಆಸಕ್ಕೆ ಇದರ ಗೋಷ್ಠಿ.
ಆ ಆ
ತಾಯೇ ಮಗಿಮಾವಿನ ತಾಯಿ,
ಆ ರಾಕ್ಷಸನೇ, ಯತಿ ಕಾಲದಲ್ಲಿ ನಿನಗೆ ನನ್ನ ಮೇಲೆ ಕಕಲ ಹಾತಿ ಹುಟ್ಟಿದ ಬಳಿಕ ಇನ್ನ ಮೇಲೆ ಸುಮ್ಮನೆ ಇರುವುದು ಹಿತವಲ್ಲ. ಏ ಕಾರ್ಬರ, ಎಲ್ಲ ಉನ್ನತ ನಾಮವು ಏನೆಂದರೆ ಸ್ವರ್ಗ, ಮರ್ತ್ಯ, ಪಾತಾಳ ಮೂರು ಲೋಕಗಳಿಗೆಲ್ಲ ಜನನಿ, ನಿರಂಕಾರ ಪರಬ್ರಹ್ಮಣಿ ಪರದೇವಿ ಎಂದು ಕರೆಯುವರು. ಈ ಪರಭೂತ ಸೀಮೆಯಲ್ಲಿ ಈಗ ಈಗಾಂತರಹ ಗಣಿತ ಅನಂತ್ಯ ಕೋಟಿ ವರ್ಷ ಕಾಲಗಳದಿರುವೆನು. ಈ ಮಾತು ತಿಳಿಯದಿರು, ಮರೆಯದಿರು. ನಿನ್ನ ನಾಮವು ಏನು? ಪ್ರೇಮದಿಂದ ಬಿತ್ತರ ಸಲೈ ರಾತ್ರಿ ಚರನೆ ರಕ್ತದ ಕೂಡಲೇ.
ಈ ಸ್ತ್ರೀಯರೇ, ಕೇಳುವಂತವರಾಗು.
ಆ ಆ
ಶುಂಭ ನಿಶುಂಭರೆಂಬ ರಕ್ಕಸರು, ಅವರು ಬಹುದೀಪರು.
ಆ ಆ
ಅವರಲ್ಲಿ ನೀನು ಇದ್ದೀ ಅಂದರೆ ಬಹಳ ಉತ್ತಮ ತಾಯಿ.
ಆ ಆ
ಆದರೆ ಆ ಶುಂಭ ನಿಶುಂಭರ ಕೈ ಹಿಡಿದರೆ
ಆ
ಸ್ವಚ್ಛವಾದ ಆರಿನಲ್ಲಿ ಸಕ್ಕರೆ ಬೆರೆಸಿದಂತೆ ಆಗುವುದು.
ಆ ಆ ಆ
ಆಹೇ ತಾಯಿ, ಎಲ್ಲ ಹೆಸರು ಸುಗ್ರೀವರನ್ನುವರು, ಶುಂಭ ಮಹಾರಾಜನ ಭೂತ ಎನ್ನುವರು.
ಆ ಆ ಆ ಆ
ನಿನಗೆ ನಾನು ಮಧ್ಯಸ್ಥನಾಗಿ ಬಂದಿರುವನು.
ಆ ಆ
ರಾಜನ ಕೈ ಹಿಡಿದರೆ ಮುತ್ತಿನ ಛತ್ರ ಚಾಮರ ಪತಾಕಿಗಳಿಂದ ನಿನ್ನನ್ನು ಮೆರವಣಿಗೆ ಮಾಡಿಸುವ ತಾಯಿ ಸೌಖ್ಯಪ್ರದಾಯಿ.
ಆ ಆ ಆ ಆ ಸುಗ್ರೀವ, ನನ್ನ ಪಡೆಯಲ್ಲಿ ಗಂಡನನ್ನು ಪಡೆದಿದ್ದರೆ ನೀನು ಮರ್ತನಾಗಿ ಬಂದದಕ್ಕೂ ನನಗ ಸುಹಾರ್ತಕವಾಯಿತು. ಎಲ ಸುಗ್ರೀವ, ಪರವೂತ ನನ್ನದೊಂದು ಶಬ್ದ ಇರುವುದು. ಅದು ಏನೆಂದರೆ ಕಡಬೀಕರವಾದ ರಣಾಗ್ರದಲ್ಲಿ ಎನ್ನ ಕೂಡ ಯುದ್ಧವನ್ನು ಮಾಡಿ ಗೆದ್ದು ಹೋದಂತ ಪುರುಷನು ನಾನು ಕಾಣೆನು. ಎಲ ಸುಗ್ರೀವ, ನಿನ್ನ ಒಡೆಯನಾದ ಸುಂಬನು ಗೆಲ್ಲವನು ಗೆಲ್ಲದೆ ಮೂರ್ತಿ ಹೊಂದುವನು ನನಗೆ ತಿಳಿಯದು. ನೀನು ಭವತೀರದಿಂದ ಹೋಗಿ ವರ್ತಮಾನ ಬಂಡ ಸುಂಬನಿಗೆ ಹೇಳಿ ಬೇಗದಿಂದ ಕರೆದುಕೊಂಡು ಬಾ. ಕಡೆಗೆ ರಣಾಗ್ರದಲ್ಲಿ ಸುಂಬನಿಗೆ ಜಯವಾದರೆ ನೀನು ನಿಂತು ಸಂತೋಷದಿಂದ ನಿಮ್ಮ ದೊರೆಗೆ ಲಗ್ನ ಮಾಡಿಕೊಂಡು ಹೋಗವಂತಿ. ಇದಕ್ಕೇನು ಅಡ್ಡಿ ಇಲ್ಲ. ಸೂಚನೆಯಿಂದ ಕರೆದುಕೊಂಡ ಬರವಂತವನಾಗಲ ಈ ರಕ್ಕಸ ಇಷ್ಟಾತಕ್ಕೆ ಬೇಕು ನಿನಗೆ ಕಕ್ಕಸ.
ದೇವಿ,
ಆ
ಗರ್ವ ಭಾವದಿಂದ ಮಾತನಾಡಿದರೆ ನಾನೇನು ಹೇಳಲಿ?
ಆ
ಸುಂಬಲಿ ಶುಂಭನ ಸುಂಬಲಿ ಶುಂಭನ ಕೈ ಮೇಲೆ ನೀನು ಗೆದ್ದೇನೆಂದರೆ ನಿನ್ನದು ಉತ್ತುವ
ಆ ಆ ಆ ಆ
ಇದು.
ಆ
ನಾನು ಹೋಗಿ ಬರವನು.
ಆ ಆ ಆ
ತಾಯೇ, ಆ ಬಲ್ಲಿನ ರಕ್ಕಸರು ಬಂದು ನಿನ್ನನ್ನು ಹಿಡಿದುಕೊಂಡು ಹೋಗುವರು.
ಆ ಆ ಆ
ತಾಯೇ, ಮಮ್ಮಾಯೇ.
ಸುಗ್ರೀವ,
ಆ
ಇಂಥ ಕಠಿಣತರವಾದ ಮಾತುಗಳನ್ನು ಹಾಡಿದ ಬಳಿಕ ಕಳವೀಯ ಹಾತಕ್ಕೆ ಜಾಗ್ರತೆಯಿಂದ ಕರೆದುಕೊಂಡ ಬರವಂತವನಾಗಲ ನೀಚ ಚರಣೆ ರಕ್ಕಸ ಕೂಲವೇ.
ಆ ಸಾರಥಿ, ಸಹಸ್ರದಿಂದ
ಆಯ್ತು.
ಸಾರಥಿ ಹೆಂಗ ನಮ್ಮ ಸುಂಬವನೇ ದಾರಿಗೆ ಹೂವುಗಳನ್ನು ಚಲಿಸು, ತುಪ್ಪದ ದೀಪಗಳನ್ನು ಹತ್ತಿಸು. ಈ ಕಾಂತಿಯ ನುಡಿಗಳನ್ನು ಕೇಳಿ ಜಾಗ್ರತೆಯಿಂದ ರಥವನ್ನು ಮುಂದಕ್ಕೆ ಏರಿಸುವಂತವನಾದ ಸಾರಥಿ, ಅತಿ ಜಾಗೃತಿ. ಸಾರಥಿ, ಲಗ್ನ ಸಾಮಗ್ರಿಗಳನ್ನು ಸಿದ್ಧಪಡಿಸು. ಜಾಗ್ರತೆಯಿಂದ ರಥವನ್ನು ಮುಂದಕ್ಕೆ ಏರಿಸು. ದುರಧೀರವಾದ ಶುಂಭ ಮಹಾರಾಜನೇ,
ಆ.
ಕ್ರಿಯೆಯಲ್ಲಿ ಜಯಿಸಬೇಕಾದರೆ.
ಅವಾಗ ನಿನ್ನ ಮದುವೆ ಆಗುತ್ತಾಳಂತೆ.